ಅಶ್ವಿನಿ ಗೌಡ ಕೇಳ್ತಾಳೆ ಗಿಲ್ಲಿನ ನೀನ್ ಯಾವ್ದಾರ ಕಂಪ್ನಿಲಿ ಯಾವ್ದಾರ ಬಟ್ಟೆಗಳು ತಗೊಂಡು ನೀವು ಇದು ಸೆಲೆಬ್ರೇಷನ್ ಮಾಡಿದೀರಾ ನೀನ್ ಏನ್ ಬಿಗ್ ಬಾಸ್ ಒಳಗೆ ಬಂದು ಕಿತ್ತ ಹಾರಾಕಿದಿ ಅಂತ ಅಂತ ಕೇಳ್ತಾಳೆ ಅವಳೇನ್ ಕಿತ್ತ ಹಾರಾಕಕ್ ಹೋಗಿದ್ದಾಳೆ ಎಲ್ಲಾರ ಅಂಟ ಹಾಕಕ್ಕೆ ಕಿತ್ತಾಕೆ ಹೋಗಿದಾಳೆ ಅಲ್ವೇನ್ರಿ ಓಕೆ ನಾನೊಬ್ಬ ಹಳ್ಳಿ ಅವ್ನು ಹ್ಮ್ ಆಯ್ತಾ ಗಿಲ್ಲಿ ಬನಿನ್ ಇಂಡ್ರದ್ಕೆ ಅವ್ನ ಈ ಚಟಿಕ್ ಚಡ್ಡಿ ನಮ್ಮೂರ ನಮ್ಮೂರಲ್ಲೆಲ್ಲ ಡೆಲ್ಲಿಗೆ ಹೋಯ್ತಾರೆ ಚಡ್ಡಿ ಕಂಡೆ ಚಡ್ಡಿ ಕಂಡೆ ಪ್ಲೇಟ್ ಚಡ್ಡಿ ಹೋಗಿದ್ದ ನಿಮ್ಮೂರ ನಂಜುಣ್ಣ ಫ್ಲೈಟ್ ಅಲ್ಲಿ ಚಡ್ಡಿ ಹೋಗಿದ್ದ ಚಡ್ಡಿ ಕಂಡ್ರ ಮನ್ಸರಲ್ವಾ ಹೌದು ಅವಳು ಐವತ್ ಸಾವಿರ ರೂಪಾಯಿ ಸೀರೆ ಉಟ್ಕೊಬರ್ತಾಳೆ ಇವ್ನ ಬಲಿ ನಾಯ್ಕ ಚಡ್ಡಿ ಇಕ್ಕೊಬರ್ತಾನೆ ಅಂದ್ರೆ ಅವ್ನ ಹಳ್ಳಿ ರೈತನ್ ಮಗ ಅವ್ರ ಅಪ್ಪ ಅವ್ರ ಅಮ್ಮ ಕುರಿ ಕಾಯ್ತಾರೆ ಕಬ್ಬಂಗತೆ ಉಳ್ತಾರೆ ಉಳ್ತಾರೆ ಆಗಲ್ಲ ಇವ್ರ ಕಾಲ ಉಳಕ್ ಆಗದೆ ಆಗಲ್ಲ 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 ಅವ್ನ ಉಳ್ತಾನೆ ಬೇಕಾರೆ ಇವತ್ತು ಚಡ್ಡಿ ಚಡ್ಡಿ ಕಂಡಲ್ಲ ಬೇಕಾರೆ ಅಂಡರ್ವೇರ್ ಕಂಡು ಕತೆ ಉಳ್ತಾನೆ ಹ್ಮ್ ಹ್ಮ್ ಹುಡ್ಗಿ ಮಾತಾಡಂಗಿಲ್ಲಾ ಇಲ್ ಇಳು ಅಶ್ವಿನಿ ಗೌಡ ಒಡಿಯಕ್ಕೆ ಹೊಯ್ತಾಳೆ ಹಾ ಹಾ ಆಚೆಕ್ ಬಂದ್ರೆ ಕನ್ನಡದ ಜನ ಯಾರು ಹೊಡಿತಾರೆ ಅಂತ ಅವಳಿನ್ನೂ ಗೊತ್ತಿಲ್ಲ ಯಾಕೆ ನಿಮ್ಗ್ ಅಶ್ವಿನಿ ಗೌಡಮ್ಮ ಅವ್ಳ ಬೆಳಿ ಅವಾಗ ಸಾರ್ ನಾನ್ ಇನ್ನೊಬ್ಬ ನನ್ಗೆ ಒಬ್ರು ವ್ಯಕ್ತಿ ಮೇಲ್ದಾಗ್ ಹೋಲಿ ಓದ ಸರಿ ಲಾಯರ್ ಜಗದೀಶ್ ನಾ ಹೌದು ಅವ್ಳು ಅವಳು ಕುಂದಾಪುರ ಚೈತ್ರ ಹಾ ನೀನ್ ನಿಮ್ಮ ಅಪ್ಪನ್ ಬಿಟ್ಟಿದೀಯ ಅನ್ನೋದು ಒಂದೇ ಒಂದು ಮಾತ್ಕೆ ತಳ್ಳಾಡಿದ್ಕೆ ಲಾಯರ್ ಜಗದೀಶ್ ನಾಚೆ ಕಳ್ಸಿನ್ ಯಾಕ್ ಮಾಡಿ ಕಂಡಿದ್ರು ಕಂಡಿದಾರ ಅವಳ ಮತ್ತೆ ಅದು ಪ್ರಶ್ನೆ ಅದೇ ಜನ ಕೇಳ್ತಿದ್ರೆ ಅಲ್ವಾ ತಪ್ಪು ಮಾಡಿ ಇಲ್ಲಿ ಬರೀ ಕಾಮಿಡಿ ಮಾಡ್ತಾನೆ ಅವ್ನು ಆಟಾಡಕ್ ಹೋಗಿದಾನೆ ಅವ್ನ ಆಟಾಡಕ್ಕೆ ಬಿಟ್ಕೊಡ್ತಾಲ್ವ ಇವರು ಒಬ್ಬರಾದ್ಮೇಲೆ ಒಬ್ರು ಒಬ್ರಾದ್ ಮೇಲೆ ಒಬ್ರು ಎತ್ ಕಟ್ಟೋದು ಅವನ್ನ ಇದ್ ಮಾಡೋದು ಅವನೇನ್ ಆಟ ಆಡ್ತಾನೆ ಹೌದೌದು ಆಗಿಲ್ಲ ಕಾವಿನ ಬಗ್ಗೆ ಕಾವಿನ ಬಗ್ಗೆ ಇವನ್ ಎತ್ ಕಟ್ಟೋದು ಇವನ್ ಬಗ್ಗೆ ಅವ್ನ ಎತ್ ಕಟ್ಟೋದು ಏನ್ ಆಟ ಆಡ್ತಾನೆ ಅವನು ಮಾಡು ಬರೀ ಅವನು ಇವ್ರ ಕಡೆ ತಗೋಬಿಟ್ಟ

ಬಿಗ್ ಬಾಸ್ ನೋಡ್ತಾ ಇದೀರಾ ಡೈಲಿ ನೋಡ್ತೀನಿ ನಿಮ್ಗೆ ಯಾರು ಚೆನ್ನಾಗ್ ಆಡ್ತಿದ್ರೆ ಯಾರು ಚೆನ್ನಾಗ್ ಆಡ್ತಿಲ್ಲ ಇಲ್ಲಿ ಕಾವ್ಯ ಚೆನ್ನಾಗ್ ಆಡ್ತಾವ್ರೆ ಹಾ ಆಮೇಲೆ ರಘು ಚೆನ್ನಾಗ್ ಆಡ್ತಾವ್ರೆ ಓಕೆ ಅದ್ರೊಳಗೆ ಈ ಅಶ್ವಿನಿ ಗೌಡ ಧ್ರುವಂತು ಅವನ ಗಡ್ಡ ಅವನ ಹೆಸರನ್ನ ಮರ್ತಬಿಟ್ಟೆ ನಾನು ಇದು ಕಾಕ್ರೋ ಸುದಿ ಕಾಕ್ರೋ ಸುದಿ ಹ ಅವ್ರ ಮೂರ್ ಜನನು ಈ ಸಲ ನಾಲ್ಕು ಜನನು ಎಲಿಮಿನೇಷನ್ ಮಾಡ್ಬಿಡೋಕೆ ಈ ವಾರ ಈ ವಾರ ಯಾಕೆ ಯಾಕೆ ಅವ್ರ ಆಡಕ್ ಹೋಗಿಲ್ಲ ಮತ್ತೆ ಬರೀ ಪ್ರೆಸ್ಟೇಜ್ ತೋರ್ಸ್ಗಳ್ರೆ ಪ್ರೆಸ್ಟೀಜ ಅಶ್ವಿನಿ ಗೌಡ ಕೇಳ್ತಾಳೆ ಗಿಲ್ಲಿನ ನೀನ್ ಯಾವ್ದಾರ ಕಂಪ್ನಿಲಿ ಯಾವ್ದಾರ ಬಟ್ಟೆಗಳು ತಗೊಂಡು ನೀವು ಸೆಲೆಬ್ರೇಷನ್ ಮಾಡಿದೀರಾ ನೀನ್ ಏನ್ ಬಿಗ್ ಬಾಸ್ ಒಳಗ್ ಬಂದ್ ಕಿತ್ತ ಹಾರಾಕಿದಿ ಅಂತ ಅಂತ ಕೇಳ್ತಾಳೆ ಅವಳು ಕಿತ್ತ ಹಾರಾಕಕ್ ಹೋಗಿದಾಳೆ ಎಲ್ಲಾರ್ಟ್ ಕಿತ್ತಾಕೆ ಹೋಗಿದ್ದಾಳೆ ಅಲ್ವೇನ್ರಿ ಓಕೆ ನಾನೊಬ್ಬ ಹಳ್ಳಿಯವ್ನು ಹ್ಮ್ ಆಯ್ತಾ ಹ್ಮ್ ಗಿಲ್ಲಿ ಬಲೀ ಕಂಡ್ರೆ ಅವ್ನ ಈಡಿಸ್ತಾಳೆ ಚಡ್ಡಿ ಕಂಡ ನಮ್ಮೂರಲ್ಲೆಲ್ಲ ಡೆಲ್ಲಿಗೆ ಹೋಗ್ತಾರೆ ಚಡ್ಡಿ ಚಡ್ಡಿ ಕಂಡೇ ನಮ್ಮೂರ ನಂಜುನ ಅಂತ ಚಡ್ಡಿ ಹಾ ನಿಮ್ ಊರ ಫ್ಲೈಟ್ ಪ್ಲೈಟ್ ಅಲ್ಲಿ ಚಡ್ಡಿ ಕೂಗಿದ್ದ ಚಡ್ಡಿ ಕಂಡ್ರ ಮನ್ಸರಲ್ವಾ ಹೌದು ಅವಳು ಐವತ್ ಸಾವಿರ ರೂಪಾಯಿ ಸೀರೆ ಉಟ್ಕ ಬರ್ತಾಳೆ ಇವನೊಂದ್ ಬಲಿ ನಾಯ್ಕ ಚಡ್ಡಿ ಇಕ್ಕ ಬರ್ತಾನೆ ಅಂದ್ರೆ ಅವ್ನ ಹಳ್ಳಿ ರೈತರ ಮಗ ಅವ್ರ ಅಪ್ಪ ಅವರಮ್ಮ ಕುರಿ ಕಾಯ್ತಾರೆ ಕಬ್ಬಂಗ್ ಉಳ್ತಾರೆ ಉಳ್ತಾರೆ ಆಗಲ್ಲ ಇವ್ರ ಕತೆ ಉಳಕ ಆಗಲ್ಲ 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 ಅವ್ನು ಉಳಿತಾನ ಬೇಕಾದ್ರೆ ಇವತ್ತು ಚಟಿ ಚಟಿ ಕಂಡಲ್ಲ ಬೇಕಾದ್ರೆ ಅಂಡ್ರಿ ಕಂಡು ಕತೆ ಉಳ್ತಾನೆ ಹ್ಮ್ ಹ್ಮ್ ಮತ್ತೆ ಜೊತೆಗೆ ನೀನ್ ಬಡವ ಅನ್ಕೊಂಡು ಡ್ರಾಮಾ ಮಾಡಕ್ ಯಾರ ಅಶ್ವಿನಿ ಗೌಡ್ ಹೋಗಿ ನಾನು ಬಡವ ನನ್ಗೆ ಊಟ ಕೊಡವ ನನ್ ಬಟ್ಟೆ ತಗೊಳವಾ ಅಂತ ಹೋಗಿದ್ನೆ ಅಲ್ಲ ಇವ್ರ ಹತ್ರ ಧ್ರುವಂತತ್ರ ಕೇಳ್ದು ಬಂತು ಹೇಳ್ತಾ ಇರೋದಿ ಬಡವ ಅಂತ ಮನೆ ಹೊಡೆದ್ಬಿಟ್ರಲ್ಲ ಇವ್ರು ಹ ರಿಷಾ ಹೋಗಿ ಹಂಗ ನೋಡಿದ್ರಲ್ಲ ಅವ್ನು ಒಂದೇ ಒಂದೆರಡು ಸುಮ್ನೆ ಬಿಟ್ಟಿದ್ರೆ ಬಾತ್ರೂಮ್ ತೂರ್ಕೊಂಡ್ ತೂರ್ಕೊಂಡೋಗಿರೋಳ ಅವಳು ಅಲ್ಲ ಇಲ್ಲಿ ನೋಡಿದ್ರೆ ಬಾತ್ರೂಮ್ ಒಳಗೊಂಡ ಇನ್ಯಾ ಅಂತ ಯಾಕ ಅವನು ಅವಳು ತಾನೇ ಹೋಗಿ ಬಕೆಟ್ ಕೊಡೆ ಹೊರಕ್ಕೆ ಸೇರ್ಕೊಂಡಳು ತಪ್ಪು ಅಲ್ವಾ ಇವನ್ ತಂದೆ ಏನ್ ಬಾತ್ರೂಮ್ ಒಳಗಾಕಿದ್ನ ಬಟ್ಟೆನಾ ತಂದೆ ಸೈಡ್ ಅಲ್ಲಿ ಇಟ್ಟಿದ್ದ ಅಂದ್ರೆ ಆ ಜನರ ಮುಂದೆ ಒಂದು ಗಂಟೆಸರಿ ಒಡಿಯದು ತಪ್ಪು ಅಲ್ವಾ ತಪ್ಪು ಸರ್ ಈಗ ನಿಮಗೆ ಒಡದ್ರ ಒಂದ್ ನೀವು ಹೆಂಗೆಸು ನಿಮ್ಮ ಕೈ ಮಾಡಿದ ನೀವು ಸುಮ್ ಬಿಡ್ತೀರಾ ಹಾ ಅದೇ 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 ಓಲಿ ಓತ್ಸರೆ ಓಲಿ ಓತ್ಸರಿ ಲಾಯರ್ ಜಗದೀಶ್ನಾ ಹೌದು ಅವಳು ಕುಂದಾಪುರ ಚೈತ್ರ ಹಾ ನೀನ್ ನಿಮ್ಮ ಅಪ್ಪನ್ ಗುಟ್ಟಿದ್ಯಾ ಅನ್ನೋದು ಒಂದೇ ಒಂದು ಮಾತ್ಕೆ ತಳ್ಳಾಡಿದ್ಕೆ ಲಾಯರ್ ಜಗದೀಶ್ ನಾಚ ಕಳ್ಸ್ರಿ ಇನ್ ಯಾಕೆ ಮಾಡಿಕೊಂಡಿದಾರೆ ಅವಳ ಮತ್ತೆ ಅದು ಪ್ರಶ್ನೆ ಅದೇ ಜನ ಕೇಳ್ತಿದ್ರೆ ಅಲ್ವಾ ತಪ್ಪು ಮಾಡಿ ಇಲ್ಲಿ ಬರೀ ಕಾಮಿಡಿ ಮಾಡ್ತಾನೆ ಇದ್ ಅವ್ನು ಆಟ ಆಡಕ್ ಹೋಗಿದ್ದಾನೆ ಅವ್ನ ಆಟ ಆಡಕ್ಕೆ ಬಿಟ್ಕೊಡ್ತಾಳ ಇವ್ರು ಒಬ್ರಾದ್ ಮೇಲೆ ಒಬ್ರು ಒಬ್ಬರಾದ್ ಮೇಲೆ ಒಬ್ರು ಎತ್ ಕಟ್ಟೋದು ಅವನ್ನ ಇದ್ ಮಾಡೋದು ಅವನೇನ್ ಆಟ ಆಡ್ತಾನೆ ಹೌದೌದು ಆಗಿಲ್ಲ ಕಾವಿನ ಬಗ್ಗೆ ಕಾವಿನ ಬಗ್ಗೆ ಇವನ್ ಎತ್ ಕಟ್ಟೋದು ಇವನ್ ಬಗ್ಗೆ ಅವನ್ ಎತ್ ಕಟ್ಟೋದು ಏನ್ ಆಟ ಆಡ್ತಾನೆ ಅವನು ಮಾಡು ಹಾ ಬರೀ ಅವ್ನು ಇವ್ರನ್ನೇ ತಗೋಬಿಟ್ಟು ತಗೊಂಡಿದ ನಿರ್ಧಾರ ಸರಿಯಾಗಿದೆ ಸರಿಯಾಗಿದೆ ಈಗ ಗಿಲ್ಲಿ ಕಳಪೆ ಅಂದ್ಬಿಟ್ಟು ಹೋದ ವಾರ ಅವನ ಕಳಪೆನೆ ಮಾಡ್ಬಿಟ್ಟು ಜೈಲ ಕಳಿಸಿದ್ರು ಜನ ಬಿಟ್ರೆ ಹೌದು ಜನ ಬಿಟ್ರೆ ಸರ್ ಜನ ನೋಟ್ ಇಷ್ಟ ಇವತ್ತು ಗಿಲ್ಲಿನೇ ಪ್ರಶ್ನೆ ಇರೋಲ್ಲ ಹೌದಾ ಅಲ್ವಾ ಹಾ ಹಾ ಇವ್ರೆಲ್ಲಾರು ಕಳಪೆ ಕೊಟ್ಬಿಟ್ಟು ಜೈಲು ಕಳಿಸ್ಬಿಟ್ರೆ ಜನ ಬಿಟ್ಟದ ನೋಡ್ತಾ ಇಲ್ವಾ ಜನತೆ ಇಲ್ವಾ ಅಂದ್ರೆ ಇಲ್ವಾ ಹೊರಗಡೆ ಜನ ಯಾರು ಅವ್ರಿಗೆ ಅರ್ಥ ಆಗಕ್ಕೆ ಆಗಿದ್ರೆ ಸಿಕ್ಕದ ಅವ್ರಿಗೆ ಆಗಕ್ಕೆ ಏನ್ ಸಿಕ್ತಾ ಇಲ್ಲ ಅವ್ರಿಗೆ ಅರ್ಥಾಗಕ್ಕೆ ಚಂದ್ರಪ್ರಭಾ ಗಿಲ್ಲಿಯ ನೀನು ಬರೀ ಹೇಗ ಕಾಮಿಡಿ ಮಾಡ್ಕೊಂಡೇ ಬಂದ ಗುರುವ ಉರ್ಕಂಡ್ ನೆನೆಸ್ವಂಟು ಬಂದ ಆಚಿಕೆ ಅಯ್ಯಯ್ಯಾ ಊರ್ಕಂಡು ಬಂದ್ಬಿಟ ಅವನು ಅವರು ಹೇಳೋದು ಮಾತ್ರ ಇವನೇ ಹಚ್ಕೊಟ್ಟಲ್ಲ ಅವನೇ ಬಂದ್ಬಿಟ್ಟ ಯಾಕ ಅವರು ಬಂದಿದ್ದು ಏನು ಅಂತ ನಿಮಗೆ ಏನ ಐಡಿಯಾಸ್ ಇದ್ಯಾ ಐಡಿಯಾ ಸಿಕ್ತಂದ್ರೆ ಇವನು ತೊಡೆ ಮೇಲೆ ಮಲಿಕತ್ತಿದ್ದನಲ್ಲ ಅವೆಲ್ಲಾ ಇದನು ಅಷ್ಟ್ರೇ ನಿಶಾ ಗೌಡನ್ ತೊಡೆ ಮೇಲೆ ನಿಶಾ ಅಲ್ಲ ರಿಶಾ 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 ಸ್ವಲ್ಪ ಇಲ್ಲಿ ಕನ್ಫ್ಯೂಷನ್ ರಿಶಾ ಗೌಡನ್ ತೊಡೆ ಮೇಲೆ ಮಲಿಕೋತಿದ್ದ ಆಮೇಲೆ ಇವನು ಇವನಿಗೆ ಎರಡ್ ತಲೆ ಆವು ಅಂತ ಕಣ ಏನೋ ಬೋಲ್ಡ್ ಹಾಕ್ಬಿಟ್ಟ ಅವನಿಗೆ ಹ ಹ ಹ ಧನಸು ಧನಸು ಹ ಹ ಅಷ್ಟಕ್ಕೆ ಉರಿಯತ್ಕೊಂಡ ಎತ್ಕೊಬಿಡ್ತು ಅವನ್ ಆಡ್ತಿದ್ದಂಗೆ ಚದ್ರಪ್ರಭಾ ಒಳಗೆ ಒಳ್ಳಿ ಅಂತ ಆತ ಹ್ಮ್ ಅವ್ನ ಆಡ್ತಿದ್ದಂಗೆ ಅವ್ನ ಹಾಕಿದ್ದಂಗೆ ಅದಕ್ಕೆ ಬೇಜಾರಾಗಿ ಇವರೇ ಹೌದು ಅಂದ್ರೆ ನಾವೇ ಎಲಿಮೆಂಟ್ ಆಗಬದ್ಲು ತಗೋಬದ್ಲು ನಾವೇ ಹೌದು ಅವ್ನ ಆಚಿಕೆ ಮದ್ಲ ಒಂಟಾಗಿದ್ದ ಆಮೇಲೆ ಇವ್ರಿಬ್ರು ಇದ್ ಮಾಡ್ಕೊಂಡಾಗ ಅವ್ನ್ ಸೇಫ್ ಅವ್ನ್ ಇದ್ಕೊಟ್ಟಿದ್ರು ಒಂದು ಅವ್ನು ಸೇಫ್ ಆದ ಇವ್ನನ್ನ ಆಚಕೊಳ್ಳುದಿ ಬಗ್ಗೆ ಏನನ್ಸುತ್ತೆ ಕಾಕ್ರ ಸುದ್ದಿ ತಲೆ ಹಾವಿದಂಗೆ ಸರ್ ಅವ್ನು ಹೌದಾ ಯಾಕೆ ಚೆನ್ನಾಗ್ ಆಡ್ತಾರ ಒಳ್ಳೆ ಚೆನ್ನಾಗಿರೋದು ಒಂದ್ಸ ಒಳ್ಳೆ ಸಿನಿಮಾದಲ್ಲೆಲ್ಲಾ ಮಾಡಿದಲ್ಲಾ ಯಾರು ಅವನಲ್ಲ ನನ್ ಚಡ್ಡಿ ಕಂಡಿನ್ ನಾನ್ ಕಳಿಸಿ ನೋಡೋಣ ಏನಕ್ಕೆ ನೀವು ನೀವ್ ಪಾತ್ರ ಮಾಡಾಕ ಆಗತ್ತ ಅವ್ರ ಮಾಡುವ ಯಾರು ಕಾಕ್ರೋ ಸುದ್ದಿ ಮಾಡು ಅಂತ ನಾಟಕ ಮಾಡಿನ ಸ್ವಾಮಿ ನಾಟಕ ಆ ಎಂತ ಎಂತ ನಾಟಕ ಮಾಡಿದೀರಿ ನೀವ್ ಮುನ್ನ ದುರಿಯೋದನ್ನ ಎಲ್ಲಾನು ಮಾಡಿದೀ ನಾನ್ ಅಂದ ಬಿಡು ಮತ್ತೆ ನೋಡು ಮತ್ತೆ ಒಂದ್ ಕಂದ ಹಾಕಿನಾರ ಅದನ್ನ ಇಲ್ಲ ಮಾತಾಡಿ ಓನಿದ್ ಆಯ್ತು ಅಲ್ಲಿ ಬೇರೆ ಮಾತಾಡಿ ಆಯ್ತು ಅಲ್ಲನಾ ಈಗ ಸರಿ ಕಾಕ್ರೋ ಸುದ್ದಿ ಅವರ ಬಗ್ಗೆ ನಿಮ್ಗೆ ಆಸಕ್ತಿ ಇಲ್ಲ ಸರ್ ಅಲ್ಲಿ ಬಿಗ್ ಬಾಸ್ ಹೋಗಿರೋದು ಇವ್ರ ಇವ್ರು ಆಸ್ತಿ ತೋರ್ಕೊಳಕ್ಕೆ ಅಂತಸ್ ತೋರ್ಸ್ಕೊಳಕ್ಕೆ ಅಲ್ಲ ನಾನು ಹೇಳ್ತಾ ಇರೋದು ಅದು ಒಂದು ಶೋ ಕರ್ನಾಟಕದಲ್ಲಿ ಅದೊಂದು ದೊಡ್ಡ ಶೋ ಹೌದೌದು ಅದು ಬಡವರು ಹೋಗ್ಬೋದು ಶ್ರೀಮಂತರು ಹೋಗ್ಬೋದು ಎಲ್ಲರೂ ಅಣ್ಣ ತರ್ಕಾರಿ ಮಾಡ್ತಾ ಇರೋರು ಹೋಗ್ಬೋದು ಅಲ್ವಾ ಹೋಗೋದು ಅದು ಬಡವರು ಶ್ರೀಮಂತ ಅನ್ನೋ ತೋರ್ಸ್ಕೊಳಕಲ್ಲ ಹೋಗೋದು ಪ್ರತಿಯೊಬ್ಬ ವ್ಯಕ್ತಿ ಒಳಗಡೆ ಹೋಗೋದು ಅವ್ರಿಂದ ಟ್ಯಾಲೆಂಟ್ ಇರ್ತವ್ರ ಈಗ ರಕ್ಷಿತಾ ಹುಡ್ಗಿ ಹುಡ್ಗಿ ಕನ್ನಡ ಅರ್ಥ ಆಗಲ್ಲ ಕನ್ನಡ ಮಠ ಮಾತಾಡಕ್ ಬರಲ್ಲ ಪಾಪ ಈ ಅಶ್ವಿನಿ ಗೌಡನೂ ಅವಳು ಇನ್ನೊಬ್ಳು ಅವಳ ಜೊತೆಲಿ ಇದ್ರಲ್ಲ ಮೊದ್ಲಿಗೆ ದೂರ ದೂರ ಆಗ್ಬಿಟ್ಟವ್ರೆ ಜಾನ್ವಿ ಜಾನ್ವಿ ಅಲ್ಲ ಜಾನ್ವಿ ನಾ ಹೊಡೆಸೋ ಜಾನ್ವಿ ಅಶ್ವಿನಿ ಗೌಡನ್ ಜೊತೆಲಿ ಇದ್ದಾಗ ಇಡೀ ಮನೆಗೆಲ್ಲ ಗಜ್ಜೆ ಎಲ್ಲಾಡ್ಸ್ಬಿಟ್ಟು ಪಾಪ ಹುಡ್ಗ ಮೇಲೆ ವ ಆ ಹುಡ್ಗಿ ಮೇಲೆ ಮೇಲೆ ಹಾಕಿದ್ರು ಆ ಹುಡ್ಗಿ ಮಾತಾಡೋಂಗಿಲ್ಲು ಅಶ್ವಿನಿ ಗೌಡ ಹೊಡಿಯಾಕೆ ಹೋಯ್ತಾಳೆ ಆಚೆ ಬಂದ್ರೆ ಕನ್ನಡ ಜನ ಯಾರು ಹೊಡಿತಾರೆ ಅಂತ ಅವ್ರಿಗೆ ಇನ್ನೂ ಗೊತ್ತಿಲ್ಲ ಯಾಕೆ ನಿಮ್ಗೆ ಅಶ್ವಿನಿಗೌಡ ಸರ್ ನಾನು ಇನ್ನೊಂದು ನನ್ಗೆ ಒಬ್ರು ವ್ಯಕ್ತಿ ಮೇಲೆ ಆಕ್ರೋಶವಾಗಿ ಹೇಳ್ತಾ ಇಲ್ಲ ಹೌದೌದು ಆ ರೀತಿ ಬಗ್ಗೆ ಹೇಳ್ತಾ ಹ್ಮ್